ಸಕ್ಕರೆ ಕಾಯಿಲೆ, diabetes mellitus, BP, hypertension, cancer, ಜ್ವರ, ನೆಗಡಿ ಇಂಥವುಗಳಿಗೆ ಕಡಿಮೆ ವೆಚ್ಚದಲ್ಲಿ ದೊರೆಯತಕ್ಕಂಥ ಔಷಧಿಗಳನ್ನ ನಾವು ಜೆನರಿಕ್ ಔಷಧಿ ಅಂತೀವಿ. ಅವತ್ತು ಬಹಳ ಕಾನ್ಫಿಡೆಂಟ್ ಆಗಿ ನಾನು ಹೇಳಿದ್ದೆ, ಈ ಔಷಧಿಗಳ ಗುಣಮಟ್ಟವಾಗಲಿ, ಡೋಸ್ ಆಗಲಿ, ಕಾರ್ಯಕ್ಷಮತೆ ಆಗಲಿ ಯಾವುದೂ ಕೂಡ ಬ್ರಾಂಡೆಡ್ ಡ್ರಗ್ಸ್ಗಿಂತಲೂ ವಿಭಿನ್ನವಾಗಿರೋದಿಲ್ಲ. ಅದರಿಂದ ಧೈರ್ಯವಾಗಿ ತಗೊಳ್ಳಿ. ನಾನು ಬೇಕಾದ್ರೆ I am an ambassador to Janaushadhi ಅಂತ. ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ವಿಜಯ ಕರ್ನಾಟಕದಲ್ಲಿ ನ್ಯೂಸ್ ಪೇಪರ್ನಲ್ಲಿ ಮತ್ತು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಎಡಿಟೋರಿಯಲ್ ಆಗಿ ಮೆಡಿಸನ್ ಸಪ್ಲೈ ಪೂರೈಕೆಗೆ ಏಜೆನ್ಸಿಗಳ ನಿರಾಸಕ್ತಿ ಅಂದ್ರೆ, ನಾನು ಇವತ್ತು ಮಾತನಾಡುತ್ತಿರುವುದು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರಗಳ ಬಗ್ಗೆ. ಆತ್ಮೀಯರೇ, ಇದನ್ನು ನನ್ನ ಗಮನಕ್ಕೆ ತಂದವರು ಸಾಮಾಜಿಕ ಕಾರ್ಯಕರ್ತ, ನನ್ನ ಆತ್ಮೀಯ ಸ್ನೇಹಿತರಾದ ಕೋಟೆಕಪ್ಪ ಶ್ರೀಧರ್ ಅವರು. ನಾನು ಇದಕ್ಕೆ ಮುಂಚೆ 2 ಬಾರಿ ಈ ಜನೌಷಧಿ ಕೇಂದ್ರಗಳ ಬಗ್ಗೆ ಮಾತನಾಡಿದ್ದೇನೆ. ಮೊದಲನೇ ಸಾರಿ ಮಾತನಾಡಿದಾಗ ನಾನು ಹೇಳಿದೆ, ಈ ಜನೌಷಧಿಗಳು ಅಂದ್ರೆ ಬ್ರಾಂಡ್ ಇಲ್ದಿರಂತ ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದವರಿಗೆ ಬಹಳ ಚೀಪಾಗಿ, ಅಂದ್ರೆ 30ರಿಂದ 50% ಡಿಸ್ಕೌಂಟ್ ನಲ್ಲಿ ದೊರೆಯುವಂತ ಔಷಧಿಗಳು. ಅದರೊಳಗಾಗಿ ಸಕ್ಕರೆ ಕಾಯಿಲೆ, diabetes mellitus, BP, hypertension, cancer, ಜ್ವರ, ನೆಗಡಿ ಇಂಥವುಗಳಿಗೆ ಕಡಿಮೆ ವೆಚ್ಚದಲ್ಲಿ ದೊರೆಯತಕ್ಕಂಥ ಔಷಧಿಗಳನ್ನ ನಾವು ಜೆನರಿಕ್ ಔಷಧಿ ಅಂತೀವಿ. ಅವತ್ತು ಬಹಳ ಕಾನ್ಫಿಡೆಂಟ್ ಆಗಿ ನಾನು ಹೇಳಿದ್ದೆ, ಈ ಔಷಧಿಗಳ ಗುಣಮಟ್ಟವಾಗಲಿ, ಡೋಸ್ ಆಗಲಿ, ಕಾರ್ಯಕ್ಷಮತೆ ಆಗಲಿ ಯಾವುದೂ ಕೂಡ ಬ್ರಾಂಡೆಡ್ ಡ್ರಗ್ಸ್ಗಿಂತಲೂ ವಿಭಿನ್ನವಾಗಿರೋದಿಲ್ಲ. ಅದರಿಂದ ಧೈರ್ಯವಾಗಿ ತಗೊಳ್ಳಿ. ನಾನು ಬೇಕಾದ್ರೆ I am an ambassador to Janaushadhi ಅಂತ ಹೇಳ್ತಿದ್ದೆ. ಒಬ್ಬ ಸಾಮಾಜಿಕ ಕಳಕಳಿಯುಳ್ಳಂತ ವೈದ್ಯನಾಗಿ ನಾನು ಹೆಂಗೆ ಅಮಿತಾಬ್ ಬಚ್ಚನ್ ಏನೇನಕ್ಕೂ ಬ್ರಾಂಡ್ ಅಂಬಾಸಡರ್ ಆಗ್ತಾರೋ, ಅದೇ ರೀತಿ ನಾನು ಈ ಜನೌಷಧಿಗೆ ಬ್ರಾಂಡ್ ಅಂಬಾಸಡರ್ ಆಗ್ಲಿಕ್ಕೆ ನಾನು ತಯಾರಾಗಿ ಮಾತನಾಡಿದ್ದೆ. ಬಹಳ ಖುಷಿಯಿಂದ ಹೇಳಿದ್ದೆ. ನಿಮಗೊಂದು ಇನ್ಫಾರ್ಮೇಶನ್, ಈ ಜನೌಷಧಿ ಕೇಂದ್ರಗಳು ಶುರುವಾಗಿದ್ದು 2008ರಲ್ಲಿ, ಮತ್ತೆ 2015 ಒಳಗೆ ಮತ್ತೆ ಅದನ್ನ ಇಂಪ್ರೂವ್ ಮಾಡಿ ಅದನ್ನ ಜನಸಾಮಾನ್ಯರು ಎಟುಕುವ ರೀತಿಯಲ್ಲಿ ಮಾಡಿದ್ರು. ಆದ್ರೆ ನನಗೆ ಇವತ್ತು ಆಗಿರುವ ಬೇಸರ ಅಂದ್ರೆ, ಇದೇ ಜನೌಷಧಿಗಳನ್ನ, ಜನೌಷಧಿ ಕೇಂದ್ರಗಳು 1412 ಜನೌಷಧಿ ಕೇಂದ್ರಗಳಿದ್ದಾವೆ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಯಲ್ಲಿ. ಆದ್ರೆ ಅನ್ಫಾರ್ಚುನೇಟ್ಲಿ ಇವತ್ತು ಅರ್ಧದಷ್ಟು ಜನ ಈ ಭಾರತೀಯ ಜನೌಷಧಿ ಕೇಂದ್ರಗಳಿಗೆ ಡ್ರಗ್ ಸಪ್ಲೈ ಆಗ್ತಾ ಇಲ್ಲ. ಏಜೆನ್ಸಿಗಳು ಸಪ್ಲೈ ಮಾಡ್ಲಿಕ್ಕೆ ಇನ್ನು ಮುಂದೆ. ಅದರೊಳಗೆ ನನಗೆ ಇನ್ನೂ ಆಶ್ಚರ್ಯ ಆಗಿದ್ದು ಅಂದ್ರೆ, ನನ್ನ ಮೆಚ್ಚಿನ ಆರೋಗ್ಯ ಮಂತ್ರಿಗಳಾದಂತ ದಿನೇಶ್ ಗುಂಡೂರಾವ್ ಕರ್ನಾಟಕ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧ ಕೇಂದ್ರಗಳನ್ನ ಮುಚ್ಚಿಸ್ತೀವಿ, ಓಪನ್ ಮಾಡ್ಲಿಕ್ಕೆ ಬಿಡೋದಿಲ್ಲ ಅನ್ನೋ ಅವರ ಮಾತನ್ನೇ ಕೇಳಿ ನನಗೆ ಬಹಳ ಬೇಜಾರಾಗಿದೆ. ನನ್ನ ಕಳಕಳಿಯ ಮನವಿ ದಿನೇಶ್ ಗುಂಡೂರಾವ್ ಅವರಿಗೆ, ದಯವಿಟ್ಟು ಈ ಜನೌಷಧಿ ಕೇಂದ್ರಗಳಲ್ಲಿ ನೀವು ಪ್ರೊಟೆಕ್ಷನ್ ಕೊಡಬೇಕು. ಜನಸಾಮಾನ್ಯ ನೋಡಿ, ಇವತ್ತು ಮನುಷ್ಯ ಆಲ್ರೆಡಿ ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗಿದೆ ಸಮಾಜದಲ್ಲಿ. ಪೆಟ್ರೋಲಿಂದ ಹಿಡಿದು ತಿನ್ನುವ ಆಹಾರಗಳಿಂದ ಹಿಡಿದು ದಿನನಿತ್ಯ ಅವರ ಗೋಳು ನೋಡ್ಲಿಕ್ಕಾಗಲ್ಲ. ಅದ್ರ ಮಧ್ಯೆ ಆರೋಗ್ಯ ಪ್ರತಿಯೊಬ್ಬನ ಪ್ರೈಮರಿ ಬೇಸಿಕ್ ಹಕ್ಕು. ಅದಕ್ಕೆ ಜನೌಷಧಿ ಕೇಂದ್ರಗಳು ತುಂಬಾ ಸಹಾಯಕರವಾಗಿದ್ದು, ಆದ್ರೆ ಇವತ್ತು ಅದರಲ್ಲೂ ಹೊಡೆತ ಬಿದ್ದಿರೋದ್ರಿಂದ ನನ್ನ ಕಳಕಳಿಯ ಮನವಿ, ದಯವಿಟ್ಟು ಇದನ್ನು ಗಮನದಲ್ಲಿ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ ಶುರು ಮಾಡಿದಂತ ಈ ಪ್ರಧಾನಮಂತ್ರಿ ಯೋಜನೆಗೆ ನಮ್ಮ ಸರ್ಕಾರ, ಕರ್ನಾಟಕದಲ್ಲಿ ಸರ್ಕಾರ ಬೇರೆ ಇದೆ, ಕೇಂದ್ರದಲ್ಲಿ ಬೇರೆ ಸರ್ಕಾರ ಇದೆ. ದಯವಿಟ್ಟು ಇಂಥ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಪಾರ್ಟಿ ಲೆಕ್ಕಕ್ಕೆ ತಗೊಳ್ದಿರಿ, ಪಾರ್ಟಿಯ ಬಗ್ಗೆ ಚಿಂತೆ ಮಾಡಿದ್ದೀರಾ, ಒಳ್ಳೆಯ ಕಾರ್ಯಕ್ರಮಗಳಿಗೆ ಎಲ್ಲರ ಬೆಂಬಲ ಇರಲಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮಾನ್ಯ ಮಾಡ್ಕೊಡ್ತೀನಿ. ನಮಸ್ಕಾರ.